ಈ ಭಾರತಾಂಬೆ ಮಡಿಲಿನ ಮಕ್ಕಳು ನಾವು, ಒಂದೇ ಗಿಡದ ಬಳ್ಳಿಯಲ್ಲಿ ಬಣ್ಣ ಬಣ್ಣದ ಹೂಗಳು ಎಂಬ ಅನಿಸಿಕೆಯನ್ನ ತಮ್ಮ ಭಾಷಣದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಸರ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ, SDMC ವೃಂದದ ಪರವಾಗಿ ಹಾಗೂ ಎಲ್ಲರ ನಾಗರಿಕರ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಅಭಿನಂದನೆಗಳು. ಹಾಗೂ ನಡೆದಂತೆ ನುಡಿದವರು ಸತ್ಯನಾರಾಯಣ್ ಸರ್. ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನ ನಾವು ಮಾಡೋದಕ್ಕೆ ಮುನ್ನಡೆಯನ್ನ ಇಡಬೇಕಾದ್ರೆ ಮೊದಲೇ ನೆನಪಾಗೋದೇ ಸತ್ಯನಾರಾಯಣ್ ಸರ್. ಅವರನ್ನ ಹೋಗಿ ಇದುವರೆಗೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ಶಾಲೆಯಲ್ಲಿ ನಾವು ನಡೆಸ್ಕೊಂಡಿದ್ದೀವಿ. ಅದನ್ನ ನಾವು ಯಾವತ್ತೂ ಮರೆಯಲ್ಲ. ಅದೇ ರೀತಿ ಶಾಲೆಗೆ 1 ಲಕ್ಷದ ಆಟದ ಪರಿಕರಗಳನ್ನ ಕೊಡ್ತೀನಿ ಅನ್ನೋ ಮಾತನ್ನ ಸರ್ ಅವರೇ ನೆನಪಿಸ್ಕೊಂಡು ಮುಂದಿನ ವರ್ಷದಲ್ಲಿ ಆ ಒಂದು ಕಾರ್ಯವನ್ನ ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೂ ಸಹ ನಾವೆಲ್ಲರೂ ಸಹ ಸದಾ ಚಿರಋಣಿ. ಖಂಡಿತವಾಗ್ಲೂ ಸರ್, ಪ್ರತಿನಿತ್ಯ ನಮ್ಮ ತರಗತಿಗಳು ಪ್ರಾರಂಭ ಆಗೋದೇ ಮಕ್ಕಳಿಗೆ ಮೌಲ್ಯ ಶಿಕ್ಷಣವನ್ನ ನೀಡೋದ್ರ ಮೂಲಕ. ಸಾಧ್ಯವಾದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ನಾವು ಸಹ ಎಲ್ಲ ಮೌಲ್ಯಗಳನ್ನ ಬೆಳೆಸೋದಕ್ಕೆ. ಇನ್ನು ಉಳಿದಿದ್ದು ಮಕ್ಕಳಿಗೆ ಬಿಟ್ಟಿದ್ದು ಮತ್ತೆ ಅವರ ಪೋಷಕರ ವರ್ಗಕ್ಕೆ ಬಿಟ್ಟಿದ್ದು. ನಮ್ಮಿಂದ ಎಷ್ಟು ಸಾಧ್ಯನ ಖಂಡಿತವಾಗ್ಲೂ ಪ್ರಯತ್ನ ಮಾಡಿ ಸತ್ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ನಾವೆಲ್ಲರೂ ಸಹ ಪ್ರಯತ್ನವನ್ನ ಮಾಡ್ತೀವಿ ಅಂತ ನಿಮ್ಗೆ ಒಂದು ಆಶ್ವಾಸನೆಯನ್ನ ಕೊಡ್ತಾ.